ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಿನ್ನೆ ಎಪಿಸೋಡ್ನಲ್ಲಿ, ನಿನ್ನೆ ಸಂಚಿಕೆಯಲ್ಲಿ ನಮ್ಗೆ ಆದಾಯ ಬರುತ್ತೆ, ಆದರೆ ಖರ್ಚು ಹಂಗೆ ಆಗ್ತಾ ಇರ್ತದೆ. ಯಾವ್ಯಾವ ರೀತಿ ಖರ್ಚಾಗ್ತಿದೆ? ನಮ್ಮ ದುಷ್ಟ ಚಟಗಳ ಮೇಲೆ ತುಂಬ ಇನ್ವೆಸ್ಟ್ ಮಾಡ್ತೀವಿ, ಕೆಲವು ಜನರಿಗೆ ಕೊಟ್ಟು ಕಳ್ಕೊತೀವಿ, ಕೆಲವರು ನಮ್ಮ ಬಂಧುವಲ್ಲ ಬಳಗಲ್ಲ ಅವರ ಮೇಲೆ ಒಂದು ಯಾವುದೋ ಒಂದು ಆಸೆಯಿಂದ ಅವ್ರ ಜೊತೆ ಸೇರಿಕೊಂಡು ಅವ್ರ ಮೇಲೆ ಇನ್ವೆಸ್ಟ್ ಮಾಡ್ತಿರ್ತೀವಿ. ಒಡವೆ ಮಾಡಿಸ್ಕೊಡೋದು, ವೆಹಿಕಲ್ ತೆಕ್ಕೊಡ್ಸ್ಕೊಡೋದು, ಬಟ್ಟೆ ಕೊಡಿಸೋದು, ಚಿನ್ನ ಕೊಡಿಸೋದು, ಏನೋ ಒಂದು ಮಾಡ್ತಿರ್ತೀವಿ. ಹೀಗಾಗಿ ನಮಗೆ ಬರೋ ಆದಾಯದಲ್ಲಿ ನಮಗೆ ಒಂದು 0.25% ಅಂದರೆ ಇನ್ನು 0.75% ಬೇರೆ ರೂಪದಲ್ಲಿ ಒಟ್ಟೋಗ್ತಾ ಇರ್ತದೆ. ಇದನ್ನು ತಡೆಯೋದು ಹೇಗೆ, ಯಾತಕ್ಕೆ ಅನ್ನೋದನ್ನು ನಾನು ನಿನ್ನೆ ಸಂಚಿಕೆಯಲ್ಲಿ ಹೇಳ್ಕೊಟ್ಟಿದ್ದೆ, mudra ಮಂತ್ರತಂತ್ರವನ್ನು. ಇವತ್ತು ಭಾಳ ವಿಶೇಷವಾದಂಥದ್ದು. ನಾನು ಏನು ತಪ್ಪು ಮಾಡಿಲ್ಲ, ಆದರೆ ನನ್ನಲ್ಲಿರೋ ಆಸ್ತಿ, ಜಮೀನು ಇರ್ಬೋದು, ಮನೆ ಇರ್ಬೋದು, ಒಡವೆಗಳಿರ್ಬೋದು, ಅಥವಾ ಬ್ಯಾಂಕಲ್ಲಿ ಡಿಪಾಸಿಟ್ ಇಟ್ಟಿರ್ತೀನಿ, ಅಥವಾ ಏನೋ ಒಂದಷ್ಟು ಸೇವಿಂಗ್ ಮಾಡಿ ಇಟ್ಕೊಂಡಿರ್ತೀನಿ, ದಿಢೀರ್ನೆ ಅದೆಲ್ಲ ಕಳ್ಕೊಂಡ್ಬಿಡ್ತೀನಿ ನಾನು. ಮೊನ್ನೆ ಒಬ್ಬರು ನನ್ನ ಹತ್ರ ಬಂದು ಮಾತಾಡ್ತಿದ್ರು. 3 ವರ್ಷದಿಂದ ಒಳ್ಳೆ ಬಿಸ್ನೆಸ್ ಮಾಡಿದೆ, ಬಿಸ್ನೆಸ್ ಮಾಡಿಬಿಟ್ಟು ಒಳ್ಳೆ ಲಾಭ ಬಂತು, 5 ಲಕ್ಷ ಇನ್ವೆಸ್ಟ್ ಮಾಡಿದೆ, ನನಗೆ 9 ಲಕ್ಷ ರೂಪಾಯಿ, 4 ಲಕ್ಷ ಪ್ರಾಫಿಟ್ ಬಂತು. ಅಂದರೆ ಟೋಟಲ್ ಅವ್ರ ಬಿಸ್ನೆಸ್ಸಲ್ಲಿ 9 ಲಕ್ಷ ಆಯಿತು. 5 ಲಕ್ಷ investment, ಇನ್ನು 4 ಲಕ್ಷ ಪ್ರಾಫಿಟ್ ಅವ್ರಿಗೆ. ಆ 4 ಲಕ್ಷನ ತೊಗೊಂಡೋಗ್ಬಿಟ್ಟು ಯಾವುದೋ ಒಂದು ರೆವಿನ್ಯೂ ಸೈಟ್ ಮೇಲೆ ಹಾಕಿದ್ದಾರೆ. ಒಂದಷ್ಟು ದುಡ್ಡು ಸಾಲ ಮಾಡಿಕೊಂಡು ಒಂದು ಜಮೀನು ಮೇಲೆ ಹಾಕಿದ್ದಾರೆ, ಒಂದು ಮನೆಗೆ ಕಟ್ಕೊಳ್ಳೋಣ ಅಂತೇಳಿ ಒಂದು 30-40 ಸೈಟ್ ಮೇಲೆ 4 ಲಕ್ಷ ಆದಾಯದಲ್ಲಿ ಸ್ವಲ್ಪ ಅವ್ರಿವ್ರ ಹತ್ರ ತೊಗೊಂಡು ಒಂದು ಸೈಟ್ 10 ಲಕ್ಷನೋ ಒಂದು ಯಾವುದು ತುಂಬ ದೂರದಲ್ಲಿ ಒಂದು ಇಲ್ಲಿಂದ ಎಲ್ಲೋ ನೆಲಮಂಗಲಿಂದ ಆಚೆ ಒಂದು ಸೈಟ್ ತೊಗೊಂಡಿದ್ದಾರೆ.
ಸೈಟ್ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ. ಮಾಡಾದಮೇಲೆ ಆ ಸೈಟ್ ಮೇಲೆ 108 ಕೇಸ್ ಇದೆಯಂತೆ ಆ ಲೇಔಟಲ್ಲಿ. ಸುಮಾರು ಕೇಸಾಗಿ ರಿಜಿಸ್ಟ್ರೇಷನ್ನೇ ಕ್ಯಾನ್ಸಲಿಗೆ ನೋಟಿಸ್ ಬಂತಂತೆ. ಆ ಲ್ಯಾಂಡ್ ಓನರ್ ಮಕ್ಕಳು ಕೇಸ್ ಹಾಕ್ಬಿಟ್ಟು ಅಲ್ಲಿ ಮಾಡಿರೋ ಎಲ್ಲ ಸೈಟ್ಸನ್ನು ಸೇಲ್ ಮಾಡಬಾರ್ದು, ಸೇಲ್ ಆಗಿದ್ದೆಲ್ಲ ವಾಪಸ್ ಬರಬೇಕು ಅಂತ ಸ್ಟೇ ಮತ್ತು ಕ್ಯಾನ್ಸಲೇಷನ್ ತಂದುಬಿಟ್ಟಿದ್ದಾರೆ. ಲಾಯರ್ ಹತ್ರ ಹೋದರು, ಹಿಂಗಾಗಿದೆ ಅಂತೇಳಿ. ಲಾಯರು, ನಾವು ಕೇಸ್ ನಡೆಸಿ ನಿಮ್ಗೆ ಒಳ್ಳೇದು ಮಾಡಿಕೊಡ್ತೀವಿ, ನಿಮಗೆ ಸೈಟ್ ಉಳ್ಕೊಳ್ಳೋ ಥರ ಮಾಡ್ತೀವಿ ಅಂತೇಳಿ 4 ವರ್ಷದಿಂದ ಕೋರ್ಟ್ ಕಲಿತಿದ್ದಾರೆ. ಸೈಟ್ಗೆ ಇನ್ವೆಸ್ಟ್ ಮಾಡಿದ 10 ಲಕ್ಷ ಆದರೆ ಲಾಯರ್ ಫೀಸಲ್ಲಿ ಸೇರಿಸಿ ಈಗಾಗಲೇ 2 ಲಕ್ಷ ಆಗಿದೆಯಂತೆ. ಸೈಟಲ್ಲಿ ಮನೆ ಕಟ್ಟೋಕ್ಕೂ ಆಗ್ತಿಲ್ಲ, ಈ ಕಡೆ ಕೋರ್ಟ್ ಕಲಿಬೇಕು, ಲಾಯರ್ ಫೀಸ್ ಕೊಡಬೇಕು. ಇದು ಭೂಮಿ ಮೇಲೆ ಹಾಕಿದ್ದಕ್ಕೆ ಬಂದಂಥ ದೋಷ ಇದು. ಯಾರೋ ಒಬ್ಬರು ಪಾಪ ಗಂಡ ಹೆಂಡತಿ, ಇರೋಳು ಒಬ್ಬಳೇ ಮಗಳು, ಚೆನ್ನಾಗಿ ಓದಿಸಿದ್ದಾರೆ, MBA ಮಾಡಿದಾಳಂತೆ ಮಗಳು. ಯಾರೋ ಒಂದು ಹುಡುಗನ್ನ ನೋಡಿ ಮದುವೆ ಮಾಡಿದ್ದಾರೆ. ಯಾರೋ ಬ್ರೋಕರ್ ತೋರಿಸಿದ್ರು, ಹುಡುಗ ಒಳ್ಳೆಯವನಾಗಿದ್ದಾನೆ, ಯೋಗ್ಯವಾದಂಥ ಹುಡುಗ, ಒಳ್ಳೆ ಫ್ಯಾಮಿಲಿ ಅಂತ ಹೇಳಿ ಮದುವೆ ಮಾಡಿಬಿಟ್ಟಿದ್ದಾರೆ. ಹುಡುಗಿನೂ ಮದುವೆ ಆಯಿತು. ಮದುವೆ ಆದ 6-7 ತಿಂಗಳಿಗೆ ಆ ಹುಡುಗಿ ಅಲ್ಲಿ ಇರೋಕ್ಕಾಗದೆ ಮನೆಗೆ ಬಂದುಬಿಟ್ಟಿದ್ದಾಳೆ. ಯಾಕೆ ಅಂದರೆ ಗಂಡ ಸರಿ ಇಲ್ಲ, ಅತ್ತೆ ಮಾವ ಸರಿ ಇಲ್ಲ, ಒಂದು ತುತ್ತು ಊಟಕ್ಕೂ ಕೂಡ ಹಿಂಸೆ ಕೊಡ್ತಾರೆ, ಸೊಸೆಗೆ ಒಂದು ಒಳ್ಳೆ ನೆಮ್ಮದಿಯಾಗಿ ಊಟ ಮಾಡೋಕ್ಕೂ ಬಿಡಲ್ಲ, ಕಾರ್ ತಂದಿಲ್ಲ, ಸೈಟ್ ಕೊಟ್ಟಿಲ್ಲ, ಒಡವೆ ಕೊಟ್ಟಿಲ್ಲ ನನ್ನ ಮಗನಿಗೆ ಅಂತ ಅತ್ತೆ ಅಂತಾಳಂತೆ. ನಿಮ್ಮ ಅಪ್ಪನ ಮನೇಲಿ ಏನೂ ತೊಗೊಂಬಂದಿಲ್ಲ ನನಗೆ, ನೀನನ್ನು ಮದುವೆ ಮಾಡ್ಕೊಂಡ್ಮೇಲೆ ಹಾಗೆ ಅಂತ ದಿನಾ ಗಲಾಟೆ. ಆ ಮಗಳು ಮದುವೆ ಮಾಡಬೇಕಾದ್ರೆ ಹುಡುಗನಿಗೇನೆ 3 ಲಕ್ಷ ರೂಪಾಯಿ ಅಷ್ಟು ಇನ್ವೆಸ್ಟ್ ಮಾಡಿದ್ದಾರೆ. ವಾಚ್ ಅಂತೆ, ಕೈಗೆ ಕಡಗ ಅಂತೆ, ಡ್ರೆಸ್ ಅವನಿಗೆ ಎಲ್ಲ ಸೇರಿಸಿ ಒಂದು 3 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿ ಮದುವೆ ಮಾಡಿದ್ದಾರೆ. ಇದಲ್ದೇ ದೊಡ್ಡ ಚೌಟ್ರಿನಲ್ಲಿ ಒಬ್ಬಳೇ ಮಗಳು ಅಂತೇಳಿ ಗ್ರ್ಯಾಂಡಾಗಿ ಮದುವೆ ಮಾಡಿದ್ದಾರೆ. ಆ ಮದುವೆನೇ 20 ಲಕ್ಷ, ಛತ್ರದ ಬಾಡಿಗೆ ಚೌಟ್ರಿಗೇನೆ 3 ಲಕ್ಷ ಪರ್ ಡೇ ಕೊಟ್ಟಿದ್ದಾರಂತೆ. ಎಲ್ಲ ನೆಕ್ಸ್ಟು ತೋರಿಸು ನನಗೆ. ಸಾಲನೂ ಮಾಡಿ ನಾವು ನನ್ನ ಹತ್ತಿದ್ದಂಥ ಹಣ ನಾನೇನು ಉಳಿತಾಯ ಮಾಡಿದ್ನು ಆ ಹಣ ಮತ್ತೆ ಸಾಲ ಮಾಡಿ ಗ್ರ್ಯಾಂಡಾಗಿ 20-25 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿ ಮದುವೆ ಮಾಡಿಕೊಟ್ಟಿದ್ದೀನಿ ನಾನು. ಒಳ್ಳೆ ಭರ್ಜರಿ ಊಟ ಹಾಕ್ಸಿದ್ದಾರೆ, ಚೆನ್ನಾಗಿ ಮದುವೆ ಮಾಡಿ ಹುಡುಗಿಗೆ ಸೀರೆ ಒಡವೆ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಅಲ್ಲ ಆದರೆ 6 ತಿಂಗಳಾದ ನಂತರ, ಅಂದರೆ ವರ್ಷ ತುಂಬೋಷ್ಟರೊಳಗೆ ಹುಡುಗಿನ ಮನೆಗೆ ಓಡಿಸ್ಬಿಟ್ಟಿದ್ದಾರೆ, ಅಪ್ಪನ ಮನೆಗೆ ಓಡಿಸ್ಬಿಟ್ಟಿದ್ದಾರೆ. ಈಗ ಇನ್ವೆಸ್ಟ್ ಮಾಡಿದರು ಮಗಳು ಸುಖವಾಗಿಲ್ಲ. ಅವ್ನು ಲ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರು ಮನೆ ಕಟ್ಟೋಕ್ಕಾಗ್ತಿಲ್ಲ, ಸೈಟ್ ಅವನ ಹೆಸರಲ್ಲಿ ಈಗ ಅಲ್ಲಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಯಾಕಂದರೆ ಆ ಜಮೀನು ಮೇಲೆ 4 ಜನ ಗಂಡು ಮಕ್ಕಳು ಕೇಸ್ ಹಾಕಿದಾರಂತೆ, ಏನಕ್ಕೂ ಗೊತ್ತಿಲ್ಲ.
ಇಲ್ಲಿ ಲಕ್ಷಾಂತರ 20ರಿಂದ 25 ಲಕ್ಷ ಇನ್ವೆಸ್ಟ್ ಮಾಡಿ ಮದುವೆ ಮಾಡಿದ ಗ್ರ್ಯಾಂಡಾಗಿ. ಇವತ್ತು ಆ 20 ಲಕ್ಷ ಇನ್ವೆಸ್ಟ್ ಮಾಡಿದಕ್ಕೂ ಮಗಳಿಗೆ ಸುಖ ಇಲ್ಲ, ಸುಖ ಸಿಗ್ತಿಲ್ಲ, ಮನೆ ಕಳಿಸ್ಬಿಟ್ಟಿದ್ದಾನೆ, ಹಿಂಸೆ, ಸೊಸೆಗೆ ಊಟ ಹಾಕಲ್ಲ, ಗಂಡ ಹೆಂಡತಿ ಚೆನ್ನಾಗಿ ನೋಡ್ಕೊಳ್ಳಲ್ಲ. ಸಡನ್ನಾಗಿ ಮನೆಗೆ ಬಂದು ಕೂತಿದ್ದಾಳೆ. ಈಗ ಗಂಡ ನೀ ಬೇಡ ಅಂತಾನಂತೆ, ನೀನು ಅಂಥವಳು ಇಂಥವಳು ಹಾಗೆ ಹೀಗೆ ಅಂತಾನಂತೆ. 6 ತಿಂಗಳು, ಇನ್ನೂ 1 ವರ್ಷನೂ ಆಗಿಲ್ಲ, ಅವಳು ಏನು ಅಂತ ಅರ್ಥ ಮಾಡ್ಕೊಳ್ಳೋಕ್ಕೆ 5 ವರ್ಷ ಬೇಕು ಅಂತ ಒಂದು 6 ತಿಂಗಳಲ್ಲೇ ಹೆಂಡತಿ ಮೇಲೆ ಇಲ್ದೋ ಕಂಪ್ಲೇಂಟ್ ಹೇಳಿ ಅವಳನ್ನ ಮನೆಯಿಂದ ಹೊರಗೆ ಹಾಕಿ ಅಪ್ಪನ ಮನೆ ಕಳಿಸಿದ್ದಾನೆ. ಈಗ 20 ಲಕ್ಷ ಇನ್ವೆಸ್ಟ್ ಮಾಡೋದಕ್ಕೆ ಏನು ಲಾಭ? investment ಆಯಿತು, ಮಗಳು ಸುಖ ಇಲ್ಲ. ಇದು ಎರಡನೇ ಕೇಸು. ಮೂರನೇದು, ಸುಮಾರು ಒಂದು 5 ವರ್ಷದಿಂದ ಒಂದು ಫೈನಾನ್ಸ್ ಚೀಟ್ ಫಂಡ್ ನಡೆಸ್ತಾ ಇದ್ದಾರೆ ಯಾರೋ ಒಬ್ಬರು. ಸ್ವಂತ ಅತ್ತೆ ಹೇಳದಂತೆ, ನೋಡಪ್ಪ ಅಳಿಯಂದರೆ ಇಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಗೆ ಒಳ್ಳೆ ಪ್ರಾಫಿಟ್ ಬರ್ತದೆ ಹಾಗೆ ಹೇಗೆ ಅಂತ ಅತ್ತೆ ಹೇಳಿದ್ರಲ್ಲ ಅಂಥೇಳಿ ಹುಡುಗ ತಾನು ಸೇವ್ ಮಾಡಿದಂಥ ಒಂದು 10 ಲಕ್ಷ ರೂಪಾಯಿನ ತೊಗೊಂಡಂಗಲ್ಲಿ ಗಿಫ್ಟಿಗಿಟ್ಟ, ಅಲ್ಲ ಬ್ಯಾಂಕಿಗಿಟ್ಟ. ಅದೆಲ್ಲ ಟಿವಿಲಿ ಬಂತು, ನ್ಯೂಸ್ ಪೇಪರೆಲ್ಲ ಬಂತು. ಅದು ಯಾರೊಬ್ಬರು ಮುಸ್ಲಿಂ ನಡೆಸ್ತಾ ಇದ್ದದ್ದು. 10 ಲಕ್ಷನೇನೋ ಹಾಕ್ಬಿಟ್ಟಿದ್ದಾನೆ ಅವನು, 5 ವರ್ಷ ಸೇವಿಂಗ್ ಮಾಡಿದ್ದಲ್ಲ, 10 ಲಕ್ಷ ಹಾಕಿದ್ದಾನೆ, duddu ಇಲ್ಲ, ಕಂಪ್ನಿನೂ ಇಲ್ಲ. ಇವರೊಬ್ಬರೆಲ್ಲ ಸಾವಿರಾರು ಜನಕ್ಕೆ ಹಂಗೆ ಮೋಸ ಆಯಿತು. ಅದೇನಾಯಿತು, ಸರ್ಕಾರ ಏನು ಡಿಸಿಷನ್ ತೊಗೊಂಡ್ರೋ ಏನು ಮಾಡಿದ್ರೋ ಗೊತ್ತಿಲ್ಲ. ಅದು ಈಗ 3 ವರ್ಷದಿಂದ ದೊಡ್ಡ ರಂಪ ಆಯ್ತು. ಅದು 10 ಲಕ್ಷ ಇವತ್ತು ಬಂದಿಲ್ಲ. ಅದೇ 10 ಲಕ್ಷ ಯಾವ್ದಾದ್ರು ಬ್ಯಾಂಕಲ್ಲಿ FD ಇಟ್ಟಿದ್ರೆ, ಪೋಸ್ಟ್ ಆಫೀಸಲ್ಲಿ FD ಇಟ್ಟಿದ್ರೆ ಇಂಟ್ರೆಸ್ಟ್ ಬರ್ತಾಯಿತ್ತು. ರಾತ್ರೋರಾತ್ರಿ ನಾವು ಶ್ರೀಮಂತರಾಗಬೇಕು, ರಾತ್ರೋರಾತ್ರಿ ನಮ್ಮ ಏನೋ ಒಂದು ಸಮಾಜ ದೊಡ್ಡವರಾಗಬೇಕು ಅಂತೇಳಿ ಸೈಟ್ ಮೇಲೆ investment, ಫೈನಾನ್ಸ್ ಚೀಟ್ ಫಂಡಲ್ಲಿ investment, ಮಕ್ಳು ಮದುವೆ ಮೇಲೆ investment ಮಾಡ್ತೀವಿ. ಎಜುಕೇಷನ್ಗೊಬ್ಬರು ಇನ್ವೆಸ್ಟ್ ಮಾಡಿದ್ರು, MBBSಗೆ ಸೇರಿಸಿದ್ರು, ದುಡ್ಡು ಕೊಟ್ಟು ಲಕ್ಷಾಂತರ ರೂಪಾಯಿ ಕೊಟ್ಟು. ಅವನು 2ನೇ ವರ್ಷಕ್ಕೆ ಹೋಗಿಲ್ಲ, ಅವನು ಶೋಕಿ ಮಾಡಿಕೊಂಡು MBBS ಮಾಡಲ್ಲ ಅಂತ ಕೂತಿದ್ದಾನೆ, ನನಗಿಷ್ಟ ಇಲ್ಲ ಡಾಕ್ಟ್ರ್ ಓದಲ್ಲ ಅಂತ. duddu ಹಾಳು, ಎನರ್ಜಿ ವೇಸ್ಟು, ಶ್ರಮ ವೇಸ್ಟ್, ಎಲ್ಲ ವೇಸ್ಟ್. ಈಗ ಏನು ಮಾಡೋದೀಗ? ಈ ಥರ investment ಮಾಡಿ ನಾವು ಸಾಲಗಾರರಾಗ್ತಾಯಿದ್ದೀವಿ, ಈ ಥರ investment ಮಾಡಿ ನಾವು ಮಾನ ಕಳ್ಕೊತಾ ಇದ್ದೀವಿ, ಈ ಥರ investment ಮಾಡಿ ನಮ್ಮ ಮರ್ಯಾದೆ ಕಳ್ಕೊಂಡು ಪೊಲೀಸ್ ಸ್ಟೇಷನ್ನು, ಕೋರ್ಟು, ಜೈಲಿಗೆ ಅಲಿಯೋ ಯೋಗ ಬಂದ್ಬಿಟ್ಟಿದೆ. ನನ್ನ ಸಂಶೋಧನೆ ಪ್ರಕಾರ, ರಿಸರ್ಚ್ ಪ್ರಕಾರ ಹಲವಾರು ಜಾತಕಗಳನ್ನು ನೋಡಿದಾಗ ನನಗನ್ಸುತ್ತೆ, ಪೂರ್ವಜನ್ಮದ ಋಣ ಇರೋದ್ರಿಂದ ಋಣ ಬಾಧೆ ಬ್ಯಾಲೆನ್ಸ್ ಇದ್ದರೆ ಈ ರೀತಿ investment ಮಾಡಿ ನಾವು ಕಳ್ಕೊಂಡ್ಬಿಡ್ತೀವಿ. ಅದು ಜಮೀನು ಮೇಲೆ ಇರ್ಬೋದು, ಮಗಳು ಮದುವೆ ಮಾಡೋ ಹಣ ಕಳ್ಕೊಂಡ್ರು, ಮಗ MBBS ಮಾಡಲಿ ಅಂತೇಳಿ ಲಕ್ಷಾಂತರ ರೂಪಾಯಿ ಫೀಸ್ ಕಟ್ಟಿ, ಡೊನೇಷನ್ ಕಟ್ಟಿ ಎಲ್ಲ ಮಾಡಿದವನು 2ನೇ ವರ್ಷಕ್ಕೆ ಹೋಗ್ತಾ ಇಲ್ಲ, ಅವನು ನನಗೆ ತಲೆಗೆ ಹತ್ತುತ್ತಾ ಇಲ್ಲ, ನನಗೆ ಇಷ್ಟ ಇಲ್ಲ ಡಾಕ್ಟ್ರ್ ಅಂತೇಳಿ ಬಿಟ್ಬಿಟ್ಟ. ಅಲ್ಲಿ ನೋಡಿದ್ರೆ duddu ವೇಸ್ಟು, ಟೈಮು ವೇಸ್ಟು, ಅವ್ನ ಭವಿಷ್ಯನೂ ಹಾಳಾಯಿತು. ಇಲ್ಲಿ ನೋಡಿದ್ರೆ 10 ಲಕ್ಷ FD ಇಟ್ಬಿಟ್ಟು ಆ ಬ್ಯಾಂಕಲ್ಲಿ, ಆ ಬ್ಯಾಂಕು ಕ್ಲೋಸು, ಆ ಹಣನೂ ಇಲ್ಲ, ಏನೋ ಈ ಥರ. ಏಕೆಂದರೆ ಯಾವುದೋ ಜನ್ಮದಲ್ಲಿ ನಾವು ಋಣನ ಅವ್ರ ಋಣ ಇಟ್ಕೊಂಡು ಈ ಜನ್ಮ ಹುಟ್ಟುಬಿಟ್ಟಿದ್ದೀವಿ. ಭೂಮಿ ಋಣ ಇತ್ತು, ಅಲ್ಲಿ ಹೋಗ್ತಿದೆ. ಮಗಳಿಗೆ ಖರ್ಚು ಮಾಡೋ ಯೋಗ ಋಣ ಇತ್ತು, ಖರ್ಚು ಮಾಡಿದ್ರು ಕರ್ಮ ನಡೆದೋಗಿದೆ, ಕರ್ಮ ನಡೆದೋಗಿದೆ. ಆದರೆ ನಮಗೆ ಅದಕ್ಕೆ ಪರಿಹಾರ ಸಿಗ್ತಿಲ್ಲ. ನೋಡಿ, ಜಗತ್ತಿನಲ್ಲಿ ಒಂದು ಹುಲ್ಲು ಕೂಡ ಅಲ್ಲಾಡಬೇಕು ಅಂದರೆ ಅದ್ರದ್ದೊಂದು ಶಕ್ತಿ, ಬಾಧೆ ಇರಬೇಕು, ಋಣ ಬಾಧೆ ಇರಬೇಕು. ಯಾರೋ ಮೊನ್ನೆ ಇನ್ನೊಬ್ಬರು ಹೇಳ್ತಾಯಿದ್ರು, ಯಾರೋ ಹೇಳಿದ್ರಂತೆ ಪಾರ್ಟ್ನರ್ಶಿಪ್ಪಲ್ಲಿ ಇನ್ವೆಸ್ಟ್ ಮಾಡಿ ನಮಗೆ ಒಂದು ವಾರ ತಿಂಗಳಲ್ಲಿ 2 ತಿಂಗಳು ನಮಗೆ ಡಬಲ್ ಮಾಡಿಕೊಡ್ತೀನಿ ಅಂತ, ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಅಂತೇಳಿ. ಅವರು ಇಂಪೋರ್ಟ್ ಬಿಸ್ನೆಸ್ದು ಗೊತ್ತಿಲ್ಲ, ಆದರೆ ಅವನ ವ್ಯವಹಾರದಲ್ಲಿ ಚೆನ್ನಾಗಿ ಮಾಡ್ತಿದ್ದ ಅಂತ ಗೊತ್ತಿತ್ತು. ಭಾಳ ಚಾಲಕಾಗಿದ್ದಾನೆ, ಚೆನ್ನಾಗಿದ್ದಾನೆ, ಬ್ರಿಲಿಯಂಟ್ ಆಗಿದ್ದಾನೆ ಅಂತೇಳಿ 25 ಲಕ್ಷ ಇನ್ವೆಸ್ಟ್ ಮಾಡಿ ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡಿದಂತೆ 3 ತಿಂಗಳು ಚೆನ್ನಾಗಿ, 3 ತಿಂಗಳು ಆದಮೇಲೆ ಅದ್ಯಾವುದೋ ಒಂದು ರೂಲ್ಸ್ ಪ್ರಕಾರ ಇದ್ದು ಅವನ್ನ ಅರೆಸ್ಟ್ ಮಾಡಿಬಿಟ್ರು. ಇಬ್ಬರನ್ನೂ ಕೇಸ್ ಹಾಕ್ಬಿಟ್ಟಿದ್ದಾರೆ, ಪಾರ್ಟ್ನರಲ್ಲಿ ಮಾಡಿದವನು ಇಬ್ಬರನ್ನು. ಈಗ 25 ಲಕ್ಷ ಇನ್ವೆಸ್ಟ್ ಮಾಡಿ ಅರೆಸ್ಟ್ ಆಗಿದ್ದಾರೆ, ಸ್ಟೇ ತಂದಿದೆ ಮತ್ತು ಸೀಸ್ ಮಾಡಿದೆ ಪ್ರಾಡಕ್ಟ್ಸ್ ಎಲ್ಲ, ಯಾವುದೋ ಮಲೇಷ್ಯಾ ಸಿಂಗಾಪುರ್ ಬರಬೇಕಾದದ್ದು. ಹೀಗೆ ಋಣ ಇದೆ ಹೋದ ಜನ್ಮದಲ್ಲಿ, ಆ ಹೋದ ಜನ್ಮದ ಪ್ರಕಾರ ಈ ಜನ್ಮದಲ್ಲಿ ಕರ್ಮ ನಡೆದೋಯ್ತು. investment ಮಾಡೋ ಮುಖಾಂತರ ಕರ್ಮ ನಡೆಯಿತು, ಅದು ಲಾಸ್ ಆಯಿತು, ಅನುಭವಿಸ್ಲೇಬೇಕು. ಇದು ಹೋದ ಜನ್ಮದಲ್ಲಿ ಅವ್ರು ಮಾಡಿದ್ರು, ಈ ಜನ್ಮದಲ್ಲಿ ಅದು ರಿವರ್ಸ್ ಆಯಿತು. ಇದು ಲಾಜಿಕಲ್ ಥಿಂಕಿಂಗ್, ಇದು ಕರ್ಮ ಸಿದ್ಧಾಂತ. ಇಷ್ಟೆಲ್ಲ ಆಯಿತಾ? ಇಷ್ಟೆಲ್ಲ ಆದಮೇಲೂ ಕೂಡ ನನಗೆ ಬಂದಿಲ್ಲ ದುಡ್ಡು, ಲಾಸ್ ಆಯ್ತಲ್ಲ ಅಂಥೇಳಿ ಹೋಮ ಹವನ ಯಾತ್ರೆ ಜಾತ್ರೆ ಎಲ್ಲ ಮಾಡ್ತೀವಿ. ಕರ್ಮ ಕಂಪ್ಲೀಟಾಗಿ ನಡೆದೋಗ್ಬಿಟ್ಮೇಲೆ ವಾಪಸ್ ಬರೋದು ಕಷ್ಟ. ಅವನ ಋಣ ಇತ್ತು, ಮದುವೆ ಮಾಡಿಕೊಡ್ಬೇಕಾಗಿತ್ತು, 6 ತಿಂಗಳು ಹೆಂಡತಿ ಆಗಿದ್ಲು ಅಷ್ಟೇ, 6 ತಿಂಗಳಾದ್ಮೇಲೆ ಅಪ್ಪ ಮನೆ ಬರಬೇಕು ವಾಪಸ್ಸು. ವಾಪಸ್ ಬಂದಾಯಿತು, ಈಗ ಡೈವರ್ಸ್ ಕೇಸ್ ಹೋಗಿದೆ. 6 ತಿಂಗಳೇ ಅಷ್ಟೇ ಅವಳ ಋಣ, ಹೋದ ಜನ್ಮದ ಋಣ ಆಯಿತು, ಹೆಂಡತಿ ಆಗಿದ್ದಾಳೆ. ಇನ್ನು ಡೈವರ್ಸ್ ಆದಮೇಲೆ ಮುಗೀತು. 2 ವರ್ಷ ಓದೋದಿತ್ತು MBBS ಅಷ್ಟೇ, ಇನ್ನು ಮತ್ತೆ ಓದೋಕ್ಕಾಗಲ್ಲ ಅವನೆಲ್ಲ, ಅಲ್ಲ ಓದೋ ಡಾಕ್ಟ್ರಾಗೋ ಯೋಗ ಇಲ್ಲ. 2 ವರ್ಷ ತನಕ ಪುಣ್ಯ ಆಯಿತು, ಆ ಪುಣ್ಯ ಎಕ್ಸ್ಪೈರಿ ಆಯಿತು, ಈಗ ಡಾಕ್ಟ್ರ್ ಓದೋಕ್ಕಾಗಲ್ಲ ಅವನು. ಅವನಿಗೇನೋ ಬಿಸ್ನೆಸ್ ಮಾಡ್ತಾನಂತೆ, ಯಾವುದೋ ಒಂದು ಪ್ರಾಡಕ್ಟು ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟದ್ದು ಯಾವುದೋ ಸ್ಪೇರ್ ಪಾರ್ಟ್ಸ್ ಮ್ಯಾನುಫ್ಯಾಕ್ಚರ್ ಮಾಡ್ತೀನಿ, ಅದಕ್ಕೆ ಇನ್ವೆಸ್ಟ್ ಮಾಡು ಅಂತಾನಂತೆ. ಹೀಗೆ ಋಣ ಆಯಿತು, ಇನ್ವೆಸ್ಟ್ ಮಾಡಿದ್ವಿ, ಕಳ್ಕೊಂಡಾಯಿತು, ಕಳೆದೋಯ್ತು. ಆದರೆ ಅದನ್ನು ವಾಪಸ್ ಕೊಡೋದು ಹೆಂಗೆ ಕೊಡೋಕ್ಕಾಗತ್ತೆ? ಸ್ಟೇ ತಂದಿದ್ದಾನೆ, ಎಷ್ಟು ವರ್ಷ ಆಗುತ್ತೋ ಕೋರ್ಟಲ್ಲಿ ಸ್ಟೇ ತಂದು ಅದು ಕ್ಯಾನ್ಸಲಿ ಅವ್ನ ಸೈಟ್ ಅವ್ನು ಅನುಭವಿಸೋಕ್ಕೆ, ಮನೆ ಕಟ್ಟೋಕ್ಕೆ. ಈಗ ಫೈನಾನ್ಸ್ ಕ್ಲೋಸ್ ಆಯಿತು, 10 ಲಕ್ಷ ಹೋಯ್ತು, MBBS fees ಕಟ್ಟಿದ್ದು ಹೋಯ್ತು, ಆ ಹುಡುಗಿಗೆ ಅದು ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡಿದ್ದು ಹೋಯ್ತು. ಈಗ ಯಾಕೆಂದರೆ ಅದು ಕಸ್ಟಮ್ಸಲ್ಲೇ ಸೀಸ್ ಆಗೋಗಿದೆ ಅಂತ ಏನೋ ಹೇಳ್ತಾ ಇದ್ರು ಅವರು. ಈಗ ಇಷ್ಟೆಲ್ಲ ಆಗಿದ್ರು ಕೂಡ ನಮಗೆ ಅದು ಬರುತ್ತೇನೋ ಅಭಿಲಾಷೆ, ಅದು ವಾಪಸ್ ಬರ್ಬೋದು, ಇನ್ವೆಸ್ಟ್ ಮಾಡಿ ವಾಪಸ್ ಎಷ್ಟೋ ಅಷ್ಟೋ ಬರ್ಬೋದೇನೋ ಅಂತ ನಾವು ಕಾಯ್ತಾ ಇದ್ದೀವಿ. ಇದು ಒಂದು ಇನ್ವೆಸ್ಟ್ ಮಾಡಿದ ಇರೋದ್ರಲ್ಲಿ ಅಟ್ಲೀಸ್ಟು ಸ್ವಲ್ಪನಾದ್ರು ಬರಲಿ ಅಂತ ನಾವು ಪೂಜೆ ಪುರಸ್ಕಾರ ಜಪ ತಪ ಮಾಡ್ತಾಯಿದ್ದೀವಿ. ಇನ್ನೊಂದು, ಈ ಥರದ್ದು ನಮ್ಮ ಜಾತಕಕ್ಕೆ ಮತ್ತೆ ಬರಬಾರ್ದು.
ಇನ್ವೆಸ್ಟ್ ಮಾಡಿಬಿಟ್ಟು ಕಳ್ಕೊಳ್ಳೋ ಬದಲು ಕಳ್ಕೋತೀವಿ ಅನ್ನೋ ಸೂಚನೆ ನಿಮಗೆ ಮುಂಚೆನೇ ಗೊತ್ತಾಗಬೇಕು. ಆ ಲೆವೆಲ್ಗೆ ಜ್ಞಾನ ಪ್ರಾಪ್ತಿ ಆಗಬೇಕು ಅನ್ನೋದು ನನ್ನ ಲೆಕ್ಕಾಚಾರ. 25 ಲಕ್ಷ ಖರ್ಚು ಮಾಡಿ ಮದುವೆ ಮಾಡಿದ್ರೆ ಇಂಥವನಿಗೆ ವೇಸ್ಟು. ಅದು ಬದಲು ಒಬ್ಬ ಸರಿಯಾದ ಹುಡುಗ ಹುಡುಕಿ ಮದುವೆ ಮಾಡಬೇಕು ಅಂತ ಇಂಟ್ಯೂಷನ್ ಬರಬೇಕು. ಅವನ ಯೋಗ್ಯತೆ, ಅವ್ರ ಅಪ್ಪ ಅಮ್ಮನ ಯೋಗ್ಯತೆ ನೋಡಿಕೊಂಡು ನನ್ನ ಮಗಳು ಕೊಡಬೇಕು ಅನ್ನೋ ಜ್ಞಾನ ಬರಬೇಕು. 10 ಲಕ್ಷದಲ್ಲಿ ಚೀಟ್ ಫಂಡಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಮುಂಚೆ ಯೋಚನೆ ಮಾಡಬೇಕು. 10 ಲಕ್ಷ ಇನ್ವೆಸ್ಟ್ ಮಾಡಿದ್ರೆ ಇದು ನಾಳೆ ಮುಚ್ಚೋಗುತ್ತಾ ಕಂಪ್ನಿ, ರಾತ್ರೋರಾತ್ರಿ ಮುಚ್ಚಿಬಿಟ್ಟು ಓಡೋಗ್ಬಿಡ್ತಾರಾ ಅಂತ ಚಿಂತೆ ನಿಮಗೆ ಬರಬೇಕು. ಆ ಚಿಂತನೆ ಮೇಲೆ ನೀವು ಇನ್ವೆಸ್ಟ್ ಮಾಡಬೇಕಾ ಬೇಡವಾ ಅನ್ನೋದನ್ನು. ಇದು ಬುಧಗ್ರಹಕ್ಕೆ ಶಾಂತಿ ಆಗಬೇಕು. ಇಲ್ಲಿ ಎಲ್ಲರೂ ಜ್ಞಾನವಂತರೇ, ಯಾರೂ ಅನ್ಎಜುಕೇಟೆಡ್ ಅಲ್ಲ, ಎಲ್ಲ ಓದಿ ವಿದ್ಯೆ ಇರೋರೇ, ಬುದ್ಧಿ ಇರೋರೇ ಈ ರೀತಿ ಕಳ್ಕೊಂಡಿರೋದೀಗ. ಆದ್ದರಿಂದ ಬುಧ ಮತ್ತು ಗುರುವಿನ ದೋಷ ಇರೋದ್ರಿಂದ ಬುಧ ಬುದ್ಧಿ ಕೊಟ್ಟ, 25 ಲಕ್ಷ ಇನ್ವೆಸ್ಟ್ ಮಾಡೋ ಅವನ ಹತ್ರ ಇನ್ವೆಸ್ಟ್ ಮಾಡಾಯಿತು, ಸೀಸ್ ಆಯಿತು, ಈಗ ಕೇಸ್ ನಡೀತಾ ಇದೆ. 10 ಲಕ್ಷ ಇನ್ವೆಸ್ಟ್ ಮಾಡಪ್ಪ ಸೈಟ್ ಮೇಲೆ ಅಂತ ಬುಧ ಬುದ್ಧಿ ಕೊಟ್ಟ, ಇನ್ವೆಸ್ಟ್ ಮಾಡ್ದ, ಈಗ ಮನೆ ಕಟ್ಟೋಕ್ಕಾಗಿಲ್ಲ, ಸ್ಟೇ ತಂದಿದ್ದಾನೆ. 1 ಕೋಟಿ ಇನ್ವೆಸ್ಟ್ ಮಾಡಪ್ಪ MBBSಗೆ, ಇನ್ವೆಸ್ಟ್ ಮಾಡ್ದ, ಮಗ ಹೋದ, 2 ವರ್ಷ ವಾಪಸ್ ಮನೆಗೆ ಬಂದ. ಬುಧ ಹೇಳ್ದ ಓದಿಸು MBBS, invest ಮಾಡು ಅಂತ ಮಾಡ್ದ, ಡಾಕ್ಟ್ರಾಗಿಲ್ಲ, ದುಡ್ಡು ಹೋಯ್ತು. ಬುಧ ಮತ್ತು ಗುರು ಇವರಿಬ್ಬರಿಗೂ ಶಾಂತಿ ಆಗಬೇಕು. ಇದ್ರ ಜೊತೆಗೆ ಈ ರಾಹು ಇದಾರಲ್ಲ, ಈ ರಾಹು ಈ ಥರದೆಲ್ಲ ದೋಷಗಳು ಸೃಷ್ಟಿ ಮಾಡಿಬಿಡ್ತಾರೆ ನಮ್ಮ ಪೂರ್ವಜನ್ಮದ ಕರ್ಮದ ಪ್ರಕಾರ. ನಾವು ಯಾರಿಗಾರು ಪೂರ್ವಜನ್ಮದಲ್ಲಿ ಮೋಸ ಮಾಡಿ ಗಳಿಸಿದರೆ, ಆ ಮೋಸ ಮಾಡಿ ದುಡ್ಡಲ್ಲಿ ತಿಂದು ಸುಖಪಟ್ಟು ಸತ್ತೋಗಿದ್ರೆ, ಈ ಜನ್ಮದಲ್ಲಿ ಈ ರೀತಿ ಎಷ್ಟು ಮೋಸ ಮಾಡಿದ್ರೋ ಅಷ್ಟು ತಕ್ಕಂತೆ ಇಲ್ಲಿ ಇನ್ವೆಸ್ಟ್ ಮಾಡಿ ಕಳ್ಕೊಂಡ್ಬಿಡ್ತೀವಿ. 10 ಲಕ್ಷ ಯಾರಿಗೋ ಮೋಸ ಮಾಡಿದ್ದ ಹೋದ ಜನ್ಮದಲ್ಲಿ 10 ಲಕ್ಷ ಇನ್ವೆಸ್ಟ್ ಮಾಡ್ದ ಹೋಯ್ತು. 1 ಕೋಟಿ ಖರ್ಚು ಮಾಡಿದ್ದ ಮಗನಿಗೆ 2 ವರ್ಷ ಈ ಮೋಸ ಮಾಡಿದ್ದ ಯಾವುದೋ ಶಿಕ್ಷಣ ಸಂಸ್ಥೆಗೆ, ಇವನಿಗೆ ಗುರುದ್ರೋಹ ಆಯಿತು, ಗುರು ಶಾಪ ಆಯಿತು, 2 ವರ್ಷ ತನಕ ಓದ್ದ, ಅದು ಜಮಾ ಆಯಿತು. ಈಗ ಹೊಸ ಕ್ಷೇತ್ರ ಮ್ಯಾನುಫ್ಯಾಕ್ಚರಿಂಗ್ ಏನೋ ಫ್ಯಾಕ್ಟ್ರಿ ಓಪನ್ ಮಾಡಬೇಕು, ಮೀಡಿಯಮ್ ಸ್ಕೇಲ್ ಇಂಡಸ್ಟ್ರಿ ಮಾಡಬೇಕು, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಾಡಬೇಕು ಅಂತ ಹೊರಟಿದ್ದಾನೆ. 10 ಲಕ್ಷ ಹೋದ ಜನ್ಮದ ಏನೋ ಮೋಸ ಮಾಡಿದ್ದ, 10 ಲಕ್ಷ ಇನ್ವೆಸ್ಟ್ ಮಾಡ್ದ, ಅವ್ನು ರಾತ್ರಿ ಬ್ಯಾಂಕ್ ಕ್ಲೋಸ್ ಆಯಿತು, ಅವ್ನು ಹೊಟ್ಟೋಗ್ಬಿಟ್ಟ, ಊರು ಬಿಟ್ಟು ಹೊಟ್ಟೋದ. ಈ ಊರು ಬಿಟ್ಟಲ್ಲ, ಅವನೇನೋ ದೇಶನೇ ಬಿಟ್ಟು ಹೋದ ಅಂತಾರೆ ಕೆಲವರು. ಹೋದ, 10 ಲಕ್ಷ ಲಾಸ್ ಆಯಿತು. ಇದೇ ಥರ ಮತ್ತೆ ರಿಪೀಟ್ ಆಗಬಾರ್ದು ಅನ್ನೋದು ನನ್ನ ಲೆಕ್ಕಾಚಾರ. ಕರ್ಮ ನಡೆದೋಯ್ತು, ನಡಿಬಾರ್ದು. ಇನ್ಯಾವನೋ ಹೇಳ್ತಾನೆ ಇನ್ನೊಂದು ಒಂದು 30 ಲಕ್ಷ ಹಾಕ್ರಿ, ಒಳ್ಳೆ ಬಿಸ್ನೆಸ್ನಲ್ಲಿ ನೀವು ಪ್ರಾಫಿಟ್ ಕೊಡ್ತೀನಿ ಅಂತ. ಆ ಥರ ಬಂದು ಕಳ್ಕೋಬಾರ್ದು ಅಂದರೆ ನಮ್ಮ ಬುಧ ಗುರು ರಾಹುಗೆ ಶಾಂತಿ ಮಾಡಬೇಕು. ನೋಡಿ, ಈಗಾಗಲೇ investment ಮಾಡಿ ಪ್ರಾಫಿಟ್ಟೇ ಬಂದಿಲ್ಲ, ಕಳ್ಕೊಂಬಿಟ್ಟಿದ್ದೀರಿ ಅಂಥವರು ಕರ್ಮದಿಂದ ಮುಕ್ತರಾಗಿ ಏನೋ ಅಷ್ಟಷ್ಟು ದುಡ್ಡು ಬರಬೇಕು ನಿಮ್ಮಲ್ಲಿ ಅನ್ನೋದಾಗಿದ್ದರೆ, ಇದೇ ತಪ್ಪು ಮುಂದೆ ನಡಿಬಾರ್ದು. ಗ್ರಹ ದೋಷದಿಂದ ನಿಮ್ಮ ಜಾತಕದಲ್ಲಿ ಗ್ರಹಗಳ ಆ ಥರದ್ದು ನಡಿಬಾರ್ದು. ಈಗ ನಾನು 50 ಲಕ್ಷ ಮೋಸ ಮಾಡಿದ್ದೆ ಹೋದ ಜನ್ಮದಲ್ಲಿ, ಈಗ 25 ಲಕ್ಷ ಕಳ್ಕೊಂಡಿದ್ದೀನಿ. ಇನ್ನು 25 ಲಕ್ಷ ಕಳ್ಕೊಳ್ಳೋ ಯೋಗ ನನ್ನ ಜಾತಕದಲ್ಲಿ ಇದೆ. ಈಗ ಅದನ್ನಾರು ಉಳಿಸ್ಕೋಬೇಕು ಅಂತಂದರೆ, ಈಗ ಮಗಳು ಮದುವೆ ಮಾಡಿ 20 ಲಕ್ಷ ಕಳ್ಕೊಂಡೆ, ಚೌಟ್ರಿ ಅಂತೆ ಒಡವೆ ಅಂತೇಳಿ, ಮತ್ತೆ ಎರಡನೇ ಮದುವೆ ಮಾಡೋಕ್ಕೆ ಹೋದಾಗ ಕಳ್ಕೊಬಾರ್ದು. ಮತ್ತೆ ಎರಡನೇ ಮದುವೆ ಆದ್ರೂ ಪುನಃ ಇನ್ನೊಂದು ಲಕ್ಷ 10 ಲಕ್ಷ ಹೋಗ್ಬೋದೇನೋ. 20 ಲಕ್ಷ ಕಳ್ಕೊಂಡೆ, ಇನ್ನೊಂದು 10 ಲಕ್ಷ ಹೋಗೋದನ್ನು ತಡಿಬೇಕು ಅನ್ನೋದಾಗಿದ್ದರೆ, ಈ ಯಾವುದೋ ಚೀಟ್ ಫಂಡಲ್ಲಿ 10 ಲಕ್ಷ ಇನ್ವೆಸ್ಟ್ ಮಾಡಿ ಕಳ್ಕೊಂಡೆ, ಇನ್ನೊಂದು 2 ವರ್ಷ ಆದಮೇಲೆ ಇನ್ನೊಂದು 10 ಲಕ್ಷ ಹಾಕೋ ಯೋಗ ನನ್ನ ಜಾತಕದಲ್ಲಿದೆ, ಅದನ್ನು ಹಾಕಿ ನಾನು ಕಳ್ಕೋಬಾರ್ದು ಅಂದರೆ ಹೆಂಗೆ ದಿಗ್ಬಂಧನ ಮಾಡಬೇಕು ಅನ್ನೋದನ್ನು ಹಿಂದಿನ ಕಾಲದಲ್ಲಿ ವಿಶೇಷವಾದ ಮಂತ್ರತಂತ್ರದಿಂದ ಮಾಡ್ತಾಯಿದ್ರು. ಆ ದೋಷ ಕಳ್ಕೊಂಬಿಡ್ತಿದ್ರು, ಓ ಜನ್ಮದ ಕರ್ಮನ ಕಳ್ಕೊಂಬಿಡ್ತಿದ್ರು. ಏನಪ್ಪ ಅಂತಂದರೆ, ಒಂದು ಕೈಲಿ ಸಕ್ಕರೆ ತೊಗೋಬೇಕು, ಒಂದು ಪೇಪರಲ್ಲಿ, ಒಂದು ಬಟ್ಲಲ್ಲೋ, ಒಂದು ಚಿಕ್ಕ ತಟ್ಟೆಯಲ್ಲಿ ಸಕ್ಕರೆ ಇಟ್ಕೊಂಡು 21 ದಿವಸ ಇಲ್ಲ 48 ದಿವಸ, ಒಂದು ಮಂಡಲ 48 ದಿವಸ ಇಲ್ಲ 54 ದಿವಸ ಇಲ್ಲ 108 ದಿವಸ ನಾನು ಹೇಳೋ ಮಂತ್ರ ಹೇಳ್ಕೊಂಡು ಬೇವಿನ ಮರ ಅರಳಿ ಮರಕ್ಕೆ ಪ್ರದಕ್ಷಿಣೆ ಮಾಡಬೇಕು. ಬೇವಿನ ಮರ, ಅರಳಿ ಮರ ಇವೆರಡೂ ಇಲ್ಲ ಅಂತಂದರೆ ಔದುಂಬರ ವೃಕ್ಷ, ಹತ್ತಿ ಹಣ್ಣಿನ ಮರಕ್ಕೆ ಪ್ರದಕ್ಷಿಣೆ ಮಾಡಬೇಕು. ಕೈಲಿ ಸಕ್ಕರೆ ಇಟ್ಕೊಳ್ಳಿ, ಬೆಳಗ್ಗೆ ಎದ್ದು ಸ್ನಾನ ಮಾಡಿ, ಖಾಲಿ ಹೊಟ್ಟೆಲಿ ಹೋಗಿ ಮಲಮೂತ್ರ ವಿಸರ್ಜನೆ ಮಾಡಿ ಸ್ನಾನ ಮಾಡಿ ಶ್ರದ್ಧೆಯಿಂದ 1 ಚಮಚ ಅಥವಾ 2 ಚಮಚ ಸಕ್ಕರೆ ಇಟ್ಕೊಳ್ಳಿ ಕೈಲಿ, ಪೇಪರಲ್ಲೋ ಒಂದು ತಟ್ಟೆಲೋ ಒಂದು ಬಟ್ಲಲ್ಲೋ ಹಾಕೊಳ್ಳಿ. ಕೈಲಿಟ್ಕೊಂಡ್ರೆಲ್ಲ ಮೆಲ್ಟಾಗುತ್ತೆ ಬಿಸಿಗೆ. ಇಟ್ಕೊಂಡು ನಾನು ಹೇಳೋದು ಕಲ್ಪವೃಕ್ಷ ಮಂತ್ರ ಅಂತ ಒಂದು ಮಂತ್ರ ಇದೆ. ಕಲ್ಪವೃಕ್ಷಕ್ಕೆ ಒಂದು ಮಂತ್ರ ಇದೆ ನೋಡಿ, ನಾವು ಕೇಳಿದ್ದನ್ನು ಕೊಡುವಂಥದ್ದು ಕಲ್ಪವೃಕ್ಷ. ಕೈಲಿಟ್ಕೊಂಡು ಓಂ ನಮಸ್ತೆ ಕಲ್ಪವೃಕ್ಷಾಯ. ಕಲ್ಪವೃಕ್ಷ ಜಗತ್ತಿನಲ್ಲಿ ಇಲ್ಲ ಈಗ, ಕಲಿಯುಗದಲ್ಲಿ ಅದು ಬೆಳೀತಿಲ್ಲ. ಆದರೆ ಅದು ಈಕ್ವಲೆಂಟ್ ಮರ ಔದುಂಬ ವೃಕ್ಷ, ಬೇವಿನ ಮರ, ಅರಳಿ ಮರ, ಅಶ್ವತ್ಥ ವೃಕ್ಷ, ಬೇವಿನ ಮರ. ಕೈಲಿಟ್ಕೊಳ್ಳೋದು ಓಂ ನಮಸ್ತೆ ಕಲ್ಪವೃಕ್ಷಾಯ ಚಿಂತಿತಾರ್ಥ ಪ್ರದಾಯ ಚ. ನಾವೇನು ಅಂದ್ಕೊಂಡಿದ್ದೋ ಅದು ವಾಪಸ್ ಕೊಡು, ನಾವು ಅಂದ್ಕೊಂಡಂಗೆ ನಾವು ಏನು ಚಿಂತನೆ ಮಾಡ್ತೀವೋ ಅದು ದಯಪಾಲಿಸು. ವಿಶ್ವಂಭರಾಯ ದೇವಾಯ, ವಿಶ್ವಕ್ಕೆ ಎಲ್ಲವನ್ನೂ ಕೊಡುವಂಥವನು ಅಂತ ಭಗವಂತ ದೇವ ನಮಸ್ತೆ ವಿಶ್ವಮೂರ್ತಯೇ ಅಂಥೇಳಿ ಈ ಮಂತ್ರ ಕೈಲಿಟ್ಕೊಳ್ಳಿ. ಈ ಮಂತ್ರ ಹೇಳ್ಕೊಂಡು 108 ಸುತ್ತು ಪ್ರದಕ್ಷಿಣೆ ಮಾಡಬೇಕು. ಏನಂತ? ಓಂ ನಮಸ್ತೆ ಕಲ್ಪವೃಕ್ಷಾಯ ಚಿಂತಿತಾರ್ಥ ಪ್ರದಾಯ ಚ ವಿಶ್ವಂಭರಾಯ ದೇವಾಯ ನಮಸ್ತೆ ವಿಶ್ವಮೂರ್ತಯೇ. ಓಂ ನಮಸ್ತೆ ಕಲ್ಪವೃಕ್ಷಾಯ ಚಿಂತಿತಾರ್ಥ ಪ್ರದಾಯ ಚ ವಿಶ್ವಂಭರಾಯ ದೇವಾಯ ನಮಸ್ತೆ ವಿಶ್ವಮೂರ್ತಯೇ. ಓಂ ನಮಸ್ತೆ ಕಲ್ಪವೃಕ್ಷಾಯ ಚಿಂತಿತಾರ್ಥ ಪ್ರದಾಯ ಚ ವಿಶ್ವಂಭರಾಯ ದೇವಾಯ ನಮಸ್ತೆ ವಿಶ್ವಮೂರ್ತಯೇ.
ಈ ಮಂತ್ರ ಹೇಳಿಕೊಂಡು 108 ಸುತ್ತು ಪ್ರದಕ್ಷಿಣೆ ಮಾಡಬೇಕು. 109ನೇ ಸುತ್ತಿಗೆ ಈ ಸಕ್ಕರೆನ ಅಭಿಮಂತ್ರಿಸಿದ್ದಲ್ಲ, ಕೈಲಿಟ್ಕೊಂಡಿದ್ರಲ್ಲ, ಅದನ್ನು ಆ ಬುಡದಲ್ಲಿ ಇರುವೆಗಳು ತಿನ್ನಬೇಕು. ಆ ಇರುವೆಗಳೆಲ್ಲ ತಿಂದಾಗ ನಿಮಗೆ ಮತ್ತೆ ರೀತಿ ಇನ್ವೆಸ್ಟ್ ಮಾಡಿ ಕಳ್ಕೊಳ್ಳೋ ಯೋಗ ತಪ್ಪಿಸುತ್ತೆ. ಕಳ್ಕೊಂಡಿರೋದು ಏನಿದೆಯೋ ಅದು ಅಷ್ಟು ಅಷ್ಟು ವಾಪಸ್ ಬರೋಂಗೆ ಮಾಡುತ್ತೆ. ಇದು ಕಲ್ಪವೃಕ್ಷ ಮಂತ್ರ ಅಂತ ಬಹಳ ವಿಶೇಷವಾದಂಥ ಮಂತ್ರ ಇದು. ಇದು ಭಾಳ ವಿಶೇಷವಾಗಿ ಭಾಗವತದಲ್ಲೂ ಒಂದು ಕಡೆ ಬರುತ್ತಿದು ಮಂತ್ರ. ಇನ್ನೊಂದು ರಾವಣನ ಉಡ್ಡೀಶ ತಂತ್ರಸಾರ ಅಂತ ಒಂದಿದೆ. ಆ ಉಡ್ಡೀಶ ತಂತ್ರಸಾರದಲ್ಲಿ ಈ ಮಂತ್ರ ಬರ್ತದೆ. ಇದು ಏನಂತ? ನಮಸ್ತೆ ಕಲ್ಪವೃಕ್ಷಾಯ, ಬೇಡಿದನ್ನು ಕೊಡುವಂಥ ವೃಕ್ಷ ಅದು. ನಮಸ್ತೆ ಕಲ್ಪವೃಕ್ಷಾಯ ಚಿಂತಿತಾರ್ಥ ಪ್ರದಾಯ ಚ, ನಾವೇನು ಅನ್ಕೋತಿದ್ದು ದಯಪಾಲಿಸಪ್ಪ. ವಿಶ್ವಂಭರಾಯ ದೇವಾಯ ನಮಸ್ತೆ ವಿಶ್ವಮೂರ್ತಯೇ. ಈ ಮಂತ್ರ ಹೇಳ್ತಾ ಇರಬೇಕು. ಆಗ ಇನ್ವೆಸ್ಟ್ ಮಾಡೋಕ್ಕೂ, ಇನ್ವೆಸ್ಟ್ ಮಾಡಬೇಡ, ಮೋಸ ಹೋಗ್ತಿದ್ಯಾ, ಅದ್ರ ಮೇಲೆ ಕೇಸಿದೆ, ಇನ್ವೆಸ್ಟ್ ಮಾಡಬೇಡ, ರಾತ್ರಿ ರಾತ್ರಿ ಬಾಗ್ಲಾಕೊಂಡು ಹೊಟ್ಟೋಗ್ತಾನೆ ಈ ಫೈನಾನ್ಸ್ ಕಂಪ್ನಿ, ಹುಷಾರು, ಬತ್ತಿ ಕೊಡುತ್ತೆ. ಬುಧ ಗುರು ಬುಧ ರಾಹು ಶಾಂತಿ ಆಗ್ತಾ ಇದೆ, ಬುಧ ಗುರು ರಾಹುಗೆ ಶಾಂತಿ, ಇದು ಕಲ್ಪವೃಕ್ಷ. ಅವ್ನಿಗೆ 25 ಲಕ್ಷ ಇನ್ವೆಸ್ಟ್ ಮಾಡಿ ಮದುವೆ ಮಾಡಬೇಡ, ಅದು ಬದಲು ಈ ಹುಡುಗನ್ ಕೊಡು, ಅವ್ನಿಗೆ ಸರಿಯಿಲ್ಲ ಅಂತ ನಿನಗೆ ಅರಿವು ಕೊಡುತ್ತೆ. ಅಕಸ್ಮಾತ್ ಅವ್ನು ಕೊಟ್ಟಿದೆ ಕೋರ್ಟ್ಗೆ ಹೋದ್ರು ಕೂಡ ಅವ್ನು ಖರ್ಚು ಮಾಡಿದ ದುಡ್ಡೆಲ್ಲ ಕೋರ್ಟ್ ಆರ್ಡರ್ ಮಾಡುತ್ತೆ. ಹೆಣ್ಮಗ್ಳಿಗೆ 25 ಲಕ್ಷ ಖರ್ಚು ಮಾಡಿದರೆ ನೀವು ಇಷ್ಟು ಲಕ್ಷ ಕೊಡಬೇಕು, ಇಲ್ಲ ಡೈವರ್ಸ್ ಕೊಡಲ್ಲ ಅಂತಾರೆ. ಹೀಗೆ ಇನ್ವೆಸ್ಟ್ ಮಾಡಿದ ಅಷ್ಟಷ್ಟು ದುಡ್ಡು ವಾಪಸ್ ಬರುತ್ತೆ. ಈ ಥರ ಇನ್ನೂ ತಪ್ಪು ಮಾಡಬಾರ್ದು ಅನ್ನೋದಾಗಿದ್ದರೆ ಬುಧ ಗುರು ಮತ್ತು ರಾಹು ಶಾಂತಿ ಆಗಬೇಕು. ಗೊತ್ತಿದ್ದು ಮಾಡುವಂಥ ತಪ್ಪುಗಳಿಗೆ ಇದು ಶಾಂತಿ, ಪೂರ್ವಜನ್ಮದ ಕರ್ಮ. ಅದಕ್ಕೆ ನಿತ್ಯ ಕೂತಾಗ ನಿಂತಾಗ ಓಂ ನಮಸ್ತೆ ಕಲ್ಪವೃಕ್ಷಾಯ ಚಿಂತಿತಾರ್ಥ ಪ್ರದಾಯ ಚ ವಿಶ್ವಂಭರಾಯ ದೇವಾಯ ನಮಸ್ತೆ ವಿಶ್ವಮೂರ್ತಯೇ. ಇದನ್ನು ನಿಮಗೆ ಬೇವಿನ ಮರ ಅರಳಿ ಮರ ಸಿಕ್ಕಿಲ್ಲ ಅಂದರೆ ಹತ್ತಿ ಮರ ಹೌದು ವೃಕ್ಷಕ್ಕೆ ಮಾಡ್ಬೋದು. ಇದ್ಯಾವುದು ಮೂರು ಸಿಕ್ಕಿಲ್ಲ ನಿಮಗೆ ಅಂತಂದರೆ ದೇವಸ್ಥಾನದಲ್ಲಿ ತೆಂಗಿನ ಮರ ಇರ್ತದೆ ಕೆಲವು ಕಡೆ, ದೇವ ಸನ್ನಿಧಾನದಲ್ಲಿ ತೆಂಗಿನ ಮರ, ತೆಂಗಿನ ಮರನೂ ಕಲ್ಪವೃಕ್ಷ ಅಂತ ಕರೀತಾರೆ. ಆ ತೆಂಗಿನ ಮರಕ್ಕೂ ಇದನ್ನು ಪೂಜೆ ಮಾಡಿಬಿಟ್ಟು ಜಪ ಮಾಡ್ಬೋದು, ಅಲ್ಲಿಗೂ ಹಾಕ್ಬೋದು ಅಂತ ಆಲ್ಟರ್ನೇಟ್ ಇದೆ ಅಲ್ಲಿ. ಇದನ್ನು ಭಾಳ ಕಾಮಧೇನು ಮತ್ತು ಕಲ್ಪವೃಕ್ಷ ಇವುಗಳು ಬಹಳ ವಿಶೇಷವಾದಂಥ ಶಕ್ತಿ ಇರೋದು. ದೇವತಾ ಸಂಭೂತ ಇರುವಂಥ ಹಸು ಕಾಮಧೇನು, ದೇವತಾ ಶಕ್ತಿ ಇರುವಂಥದ್ದು ಕಲ್ಪವೃಕ್ಷ. ಕಲ್ಪವೃಕ್ಷ ಅನ್ನೋದಿತ್ತು, ಇವತ್ತಿಲ್ಲ. ಪ್ರಳಯ ಆಗಿದ ಮೇಲೆ ಕಲಿಯುಗದಲ್ಲಿ ಅಧರ್ಮ ಜಾಸ್ತಿ ಆದಾಗ ಆ ವೃಕ್ಷ ಭೂಮಿಯಲ್ಲಿ ಬೆಳೀತಿಲ್ಲ ಅಂತ ಹೇಳುತ್ತೆ. ಇದು ಇಂದ್ರಲೋಕದಲ್ಲಿ ಇದೆಯಂತೆ ಕಲ್ಪವೃಕ್ಷ, ಕೇಳಿದ್ದನ್ನು ಕೊಡುವಂಥದ್ದು. ನಾವೇನು ಅನ್ಕೋತೀವೋ ಅದು ಇಮಿಡಿಯೇಟಾಗಿ ದಯಪಾಲಿಸ್ತಾರಂತೆ. ಚಿಂತಿತಾರ್ಥ ಪ್ರದಾಯ ಚ, ಆ ವೃಕ್ಷದ ಅಂಶ ಈ ವೃಕ್ಷದಲ್ಲಿ ಇದೆಯಂತೆ. ಬೇವಿನ ಮರದಲ್ಲಿ ಮತ್ತು ಅರಳಿ ಮರ, ಅಶ್ವತ್ಥ ವೃಕ್ಷದಲ್ಲಿ. ಇದ್ಯಾವುದಿಲ್ಲ ಅಂದರೆ ಔದಂಬರ ಆ ಲೆವೆಲಲ್ಲಿ ವೃಕ್ಷ ಶಕ್ತಿ ಇದೆ ಅಂಥೇಳಿ ಇದನ್ನು ಮಾಡ್ತಾರೆ. ಇದನ್ನು ನೀವು ಮಾಡ್ತಾ ಬನ್ನಿ, ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ, ನಮ್ಮ ಹಳೆಯ ಸಂಚಿಕೆಗಳು ಯಾರು ನೋಡೋಕ್ಕಾಗಿಲ್ವೋ ಅವು ನಮ್ಮ Shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ SSBK ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕ್ ಅನ್ನೋ ಬಟನ್ ಪ್ರೆಸ್ ಮಾಡಿ, ನೋಡೋದಾದ್ಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರು, ಲಿಂಕ್ಡ್ಇನ್ ಕೂಡ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಅಪಾಯಿಂಟ್ಮೆಂಟ್ಸ್ ಬೇಕಿದ್ದವರು www.lakshmisrinivas.in ಅಂತ ನೀವೇ ಲಾಗಿನ್ ಆಗಿ ಯಾವ ಡೇಟು ಯಾವ ಟೈಮ್ಗೆ ಬುಕ್ ಮಾಡ್ಕೊಳ್ಳಿ. ವೀಕ್ಷಕರೇ, ಜೀವಿತ ಕಾಲದಲ್ಲಾದರೂ ಒಮ್ಮೆ ಆದರೂ ನೀವು ಈ ಒಂದು mantra ಹೇಳಿ ನಿಮ್ಮೆಲ್ಲ ತಾಪತ್ರ ನಿವಾರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ನಾನು ನಿಮ್ಮನ್ನು ಮತ್ತೊಂದು ಮಾಹಿತಿ ಅಂತ ಮನೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.